ವಿಷಯಗಳ ಕುರಿತಾದಂತ ಒಂದು ಫೋಟೋ ನೀವು ಪಡ್ಕೊಳ್ಬೇಕು. ಹಲ್ಲೆಲೂಯಾ. ಓಕೆ, ಸೊ ಆಮೇಲೆ ಅದನ್ನ ಆ ಒಂದು ದರ್ಶನವನ್ನು ನಾವು ಪಡೆದುಕೊಳ್ಳಬೇಕು. ಆ, ಆದರೆ ಒಂದು ಆ ದರ್ಶನವು ಯಾವ ರೀತಿ ಇರಬೇಕು, ಒಂದು ಒಳ್ಳೆಯ ದರ್ಶನ ಅಂದ್ರೆ ಓದಿ ಅದನ್ನ ಅದರಲ್ಲಿ ಡೀಟೇಲ್ ಆಗಿ ಕೊಟ್ಟಿರುವಂತ ಮಾತನ್ನು ಓದಿ ವಿಷಯಗಳನ್ನ.
ಅಬಾರೆ ಮಾಲ್ ಪುರಾಸವರ ಆರೋಗ್ಯಕರವ ಆರೋಗ್ಯಕರವಾದಂತಹ ದರ್ಶನದ ವಿಷಯ ಗುಣಗಳನ್ನು ಕೊಡುತ್ತಾ ಇದ್ದಾರೆ.
ಹಾ ಹಾ ಆರೋಗ್ಯಕರವಾದ ದರ್ಶನ ಅಂದ್ರೆ ದರ್ಶನದಲ್ಲಿ ಕೂಡ ರೋಗಗಳಿದೆ ಅಂತೆ. ಓಕೆ, ದರ್ಶನದಲ್ಲಿ ಕೂಡ ರೋಗಗಳಿದೆ. ಕೆಲವರು ಇರುವಂತ ದರ್ಶನಗಳಿಗೆ ರೋಗಗಳಿರುವಂತ ದರ್ಶನ, ಹೌದು. ಓಕೆ, ಸೊ ಕೆಲವರು ಗಲಿಬಿಲಿಯಲ್ಲಿ ಜೀವಿಸ್ತಾರೆ. ಅವರು ತಮ್ಮ ಒಂದು ದರ್ಶನ ಪಡೆದುಕೊಂಡ್ರು ಕೂಡ ಅವರಿಗೆ ಅರ್ಥ ಆಗೋದಿಲ್ಲ ಅವ್ರ ದರ್ಶನ ಏನು ಅಂತ. ಓಕೆ, ಏನು ಏನ್ ನೀವು ನೋಡಿದಿರ ದರ್ಶನದಲ್ಲಿ ಅಂದ್ರೆ, ಎಲ್ಲೋ ಹೋಗ್ತಾ ಇದ್ದೆ ನಾನು ಕಾಡಿನಲ್ಲಿ, ಸಡನ್ ಆಗಿ ಬಂದು ಏನೋ ನನ್ನ ಕುಂಬಿಡ್ತು ಹಂಗೆ. ಕಾಡಿನಲ್ಲಿ ಹೋದ್ರೆ ಕುಮ್ಮದೆ ಕುಮ್ಮಿದ್ರೆ ಇನ್ನೇನಾಗುತ್ತೆ? ಹಲ್ಲೆಲೂಯಾ. ಓಕೆ, ಆಗ ಆ ದರ್ಶನ ಅನ್ನೋದು ಒಂದು ಆರೋಗ್ಯಕರವಾದ ದರ್ಶನ ಆಗಿರ್ಬೇಕು. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಅಂದ್ರೆ ಏನು ಆರೋಗ್ಯಕರವಾದ ದರ್ಶನ ಅಂದ್ರೆ ಏನು ಎಂಬುದಾಗಿ ನಾವು ಸ್ಟೆಪ್ ಬೈ ಸ್ಟೆಪ್ ನಾವು ನೋಡಲಿದ್ದೇವೆ. ನಂಬರ್ ಒನ್,
ಇದು ಸ್ಪಷ್ಟವಾಗಿರುತ್ತದೆ.
ಸ್ಪಷ್ಟವಾಗಿರುತ್ತದೆ. ಅರ್ಥ ಮಾಡ್ಕೊಳ್ಳೋದಕ್ಕೆ ನಿಮ್ ತಲೆ ಕಿ ಕಿರಿಸ್ಕೊಳ್ಬೇಕಾಗಿರುವಂತ ಅಥವಾ ಓಕೆ ಸೊ ನೀವು ನಿಮ್ ತಲೆ ಕೆಡಿಸ್ಕೊಳ್ಬೇಕಾಗಿರುವಂತ ಅಗತ್ಯ ಇರೋದಿಲ್ಲ. ದೇವರು ನಿಮಗೆ ಕೊಡುವಂತ ದರ್ಶನ ಸ್ಪಷ್ಟವಾಗಿರುತ್ತೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ನಂಬರ್ ಒನ್, ಹಬಕ್ಕೂಕನು ಬರೆದಂತ ಒಂದು ಪ್ರವಾದನೆಯ ಪುಸ್ತಕದಲ್ಲಿ ಆ ಎರಡನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಕೊಡಲ್ಪಟ್ಟಿರುವ ಪ್ರಕಾರವಾಗಿ ಓದಿ ಆ ವಾಕ್ಯ. ಹಬಕ್ಕೂಕ ಎರಡನೇ ಅಧ್ಯಾಯ ಎರಡನೇ ವಾಕ್ಯ. ದೇವರು ನಮಗೆ ಕೊಡುವಂತ ದರ್ಶನ ಅದು ಸ್ಪಷ್ಟವಾಗಿರ್ಬೇಕು. ನಾವು ಅಲ್ಲಿ ನಾವು ನೋಡ್ತೇವೆ, ಆ ದರ್ಶನವನ್ನು ಬರೆದಿಟ್ಟುಕೊಳ್ಳಬೇಕು. ಆ ಒಂದು ದರ್ಶನವನ್ನು ನೀವು ಕ್ಲಾರಿಫೈ ಮಾಡಬೇಕು. ಆ ದರ್ಶನವನ್ನು ಬರೆದಿಟ್ಟುಕೊಳ್ಳುವುದು ಮಾತ್ರ ಅಲ್ಲ, ಅದನ್ನು ಸ್ಪಷ್ಟವಾಗಿ ಹೇಳುವುದು ಮಾತ್ರ ಅಲ್ಲ, ಅದನ್ನು ನೀನು ಓದಬೇಕು, ಅದರ ಜೊತೆಯಲ್ಲಿ ನಾವು ಓಡಬೇಕು ಎಂಬುದಾಗಿ ಒಂದು ನಾಲ್ಕು ವಿಷಯಗಳನ್ನು ಆ ವಾಕ್ಯದಲ್ಲಿ ನಾವು ನೋಡ್ತೇವೆ. ಓದಿ ಆ ವಾಕ್ಯ.
ಆಗ ಯೆಹೋವನು ನನಗೆ ಈ ಉತ್ತರವನ್ನು ದಯಪಾಲಿಸಿದನು,
ಆಗ ಯೆಹೋವನು ನನಗೆ ಈ ಉತ್ತರವನ್ನು ದಯಪಾಲಿಸಿದನು,
ನಿನಗಾದ ದರ್ಶನವನ್ನು ಬರೆ
ನಿನಗಾದ ದರ್ಶನವನ್ನು ಏನ್ ಮಾಡ್ಬೇಕಂತೆ?
ಬರೆ.
ಬರೆ. ನಮಗೆ ದೇವರು ಕೊಡುವಂತ ದರ್ಶನದ ಕುರಿತಾಗಿ ನಾವು ಬರೆದಿಟ್ಕೊಳ್ಬೇಕು.
Hallelujah.
Hallelujah.
Okay, next.
ಓದುವವನು ಶೀಘ್ರವಾಗಿ ಓದುವಂತೆ ಹಗ್ ಅಲಿ ಹಲಿಗೆಗಳ ಮೇಲೆ ಅದನ್ನು ಕೆತ್ತು.
ಹಾ, ಶೀಘ್ರವಾಗಿನ
ಹಾ, ಶೀಘ್ರವಾಗಿ, ಬೇಗ, ಶೀಘ್ರವಾಗಿ.
ಅಥವಾ ಸ್ಪಷ್ಟವಾಗಿನ? ಓಕೆ, ಹಾ
ಓದುವವನು ಶೀಘ್ರವಾಗಿ ಹೋಗುವ ಓದುವಂತೆ ಹಲಿಗೆಗಳ ಮೇಲೆ ಅದನ್ನು ಕೆತ್ತು.
ಹಾ ಓಕೆ, ಕೆತ್ತು, ಅದು ಕ್ಲಿಯರ್ ಇರಲಿ. ಓಕೆ, ಅದು ವೇಗವಾಗಿ ಓದುವುದಕ್ಕೆ ಅಥವಾ ಸ್ಪಷ್ಟವಾಗಿ ಓದುವುದಕ್ಕೆ ಅದು ಕಂಡು ಬರಲಿ. ಓಕೆ
ಅದು ಕ್ಲುಪ್ತ ಕಾಲದಲ್ಲಿ ನೆರವೇರತಕ್ಕದ್ದು.
ಓಕೆ, ಅದು ಸರಿಯಾದಂತ ಒಂದು ಕಾಲದಲ್ಲಿ ನೆರವೇರತಕ್ಕದ್ದು. ಹಾಗಾದ್ರೆ ಈ ವಾಕ್ಯದಲ್ಲಿ ನಾವು ನೋಡ್ತಾ ಇರೋದೇನೆಂದ್ರೆ, ನಮ್ಮ ಒಂದು ದರ್ಶನವು ಅದೇನಾಗಿರ್ಬೇಕು? ಸ್ಪಷ್ಟವಾಗಿರ್ಬೇಕು, ಸುಲಭವಾಗಿರ್ಬೇಕು, ಸ್ಪಷ್ಟವಾಗಿರ್ಬೇಕು. Hallelujah.
Hallelujah.
Number one. Number two ಓದಿ, it is challenging.
ಇದು ಸವಾಲುಗೊಳಿಸುತ್ತದೆ.
Okay, ನಮಗೆ ದೇವರು ಕೊಟ್ಟಿರುವಂತಹ ಒಂದು ದರ್ಶನ ಅದೊಂದು ಸವಾಲನ್ನು ಅಥವಾ ಚಾಲೆಂಜ್ ಅನ್ನು ಉಂಟು ಮಾಡುವಂತಹ ಒಂದು ದರ್ಶನವಾಗಿರ್ಬೇಕು. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಓಕೆ, ಯಾಕೆ ಒಂದು ಕೆಲವರ ಕೆಲವರ ಒಂದು ದರ್ಶನ ಯಾವುದೇ ವಿಧವಾದಂತಹ ಪ್ರೋತ್ಸಾಹಗೊಳಿಸುವಂತ ಮಾತು ಆ ದರ್ಶನದಲ್ಲಿ ಇರೋದಿಲ್ಲ. ಒಂದು ಸಾಧಾರಣವಾದಂತಹ ಒಂದು ಮಾತಿರುತ್ತೆ. ಓಕೆ, ದೇವರು ನಮ್ಮ ಜೀವಿತಗಳಲ್ಲಿ ಮಾಡಲು ಬಯಸುವಂತಹ ಕಾರ್ಯಗಳು ಅಸಾಧಾರಣವಾದ ವಿಷಯಗಳಾಗಿರುತ್ತವೆ. ಒಂದು ಚಾಲೆಂಜಿಂಗ್ ಆಗಿರ್ಬೇಕು. ಸ್ವಲ್ಪ ಕಷ್ಟವಾದರೂ ಕೂಡ ಒಂದು ಚಾಲೆಂಜಿಂಗ್ ಆಗಿ ಸವಾಲು ತರುವಂತ ಒಂದು ಮಾತಾಗಿರ್ಬೇಕು. ಓಕೆ, ಮೂರನೇದು
ಇದು ಮಾನಸಿಕವಾದುದು.
ಮಾನಸಿಕವಾದದ್ದು. ಅಂದ್ರೆ ಏನು? ಈಗ ನಾನು ಹೇಳಿದ ಪ್ರಕಾರವಾಗಿ ಒಂದು ನಮ್ಮ ಮನಸ್ಸಿನಲ್ಲಿ, ನಮ್ಮ ಒಂದು ಕಲ್ಪನೆಯಲ್ಲಿ ಅದನ್ನು ನಾವು ನೋಡಲು ಸಾಧ್ಯವಾಗಿರ್ಬೇಕು. ಹಲ್ಲೆಲೂಯಾ. ದರ್ಶನವನ್ನು ನಾವು ನಮ್ಮ ಒಂದು ಕಾಲ್ಪನಿಕ ಮನಸ್ಸಿನಲ್ಲಿ ನೋಡಲು ಸಾಧ್ಯವಾಗಿರ್ಬೇಕು. ಓಕೆ, ನಾಲ್ಕನೇದು,
ಇದು ಭವಿಷ್ಯತ್ತು ಆಗಿದೆ.
ಇದು ಬರಲಿರುವ ದಿನಗಳಲ್ಲಿ ದೇವರು ನಮ್ಮ ಜೀವಿತಗಳಲ್ಲಿ ಮಾಡಲಿರುವಂತಹ ವಿಷಯವಾಗಿದೆ ದರ್ಶನವು. ಓಕೆ, ಆಮೇಲೆ ನೆಕ್ಸ್ಟ್,
ಇದು ಆಗಬಹುದು.
ಇದು ಆಗಬಹುದು, ಮತ್ತೆ ಅದಾದ್ಮೇಲೆ
ಇದು ಖಂಡಿತವಾಗಿಯೂ ಸಂಭವಿಸುತ್ತದೆ.
ಇದು ಖಂಡಿತ ಖಂಡಿತವಾಗಿಯೂ ಸಂಭವಿಸುತ್ತದೆ, ಸಂಭವಿಸಬೇಕು. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಓಕೆ, ಸೊ ದರ್ಶನವು ನಂಬರ್ ಒನ್ ಸ್ಪಷ್ಟವಾಗಿರಬೇಕು. ಎರಡನೇದಾಗಿ ಅದು ಚಾಲೆಂಜಿಂಗ್ ಆಗಿರ್ಬೇಕು. ಅಂದ್ರೆ ಒಂದು ಸವಾಲನ್ನು ಅಥವಾ ಒಂದು ಆ ಅದಕ್ಕೆ ಸರಿಯಾದಂತಹ ಒಂದು ಶಬ್ದ ಕನ್ನಡದಲ್ಲಿ ಇಲ್ಲ, ಅದು ಒಂದು ಸವಾಲನ್ನು ಉಂಟು ಮಾಡುವಂತಹ ಒಂದು ಕಾರ್ಯವಾಗಿರಬೇಕು. ಅಂದ್ರೆ ಅದರ ಅರ್ಥ ಆ ಏನು, ಒಂದು ಆ ನಮ್ಮನ್ನು ಒಂದು ಪುಷ್ ಮಾಡುವಂತಹ ಅಥವಾ ನಮ್ಮನ್ನು ಪ್ರೋತ್ಸಾಹ ಮಾಡುವಂತಹ. ಓಕೆ, ಆ ಒಂದು ದರ್ಶನವನ್ನು ಕೇಳಿದಾಗ ಆ ಸ್ವಲ್ಪ ಅದು ಕಷ್ಟವಾದರೂ ಕೂಡ ಅದನ್ನು ಮಾಡುವುದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಎಂಬ ಒಂದು ಭಾವನೆ ಬರಬೇಕು. ಓಕೆ, ಕಷ್ಟ ಇದೆ ಆದ್ರೆ ನಾನು ಮಾಡ್ತೀನಿ ಅನ್ನೋ ಒಂದು ಒಂದು ಭಾವನೆ, ಅದನ್ನ ನಾವು ಚಾಲೆಂಜಿಂಗ್ ಎಂಬುದಾಗಿ ನಾವು ಹೇಳ್ತೇವೆ. ಹಲ್ಲೆಲೂಯಾ. ದರ್ಶನವು ಒಂದು ಸ್ಪಷ್ಟವಾಗಿರಬೇಕು. ಎರಡನೇದು ದರ್ಶನವು ಚಾಲೆಂಜಿಂಗ್ ಆಗಿರಬೇಕು. ಮೂರನೇದು ದರ್ಶನವು ಮಾನಸಿಕವಾಗಿರಬೇಕು. ಅದನ್ನು ಕಾಣುವ ರೀತಿಯಲ್ಲಿ ನಮ್ಮ ಮನಸ್ಸಿನಲ್ಲಿ ನಾವು ಅದನ್ನು ಕಾಣುವಂತ ಒಂದು ರೀತಿಯಲ್ಲಿ ಅದು ಇರಬೇಕು. ಆಮೇಲೆ ನಾಲ್ಕನೇದು, ಅದು ದರ್ಶನವು ಫ್ಯೂಚರ್ ಅಥವಾ ಭವಿಷ್ಯದ ಕುರಿತಾಗಿರುವಂತದ್ದಾಗಿದೆ. ಐದನೇದು, ದೇವರು ದರ್ಶನ ಕೊಟ್ಟ ಮೇಲೆ ಅದು ಆಗಲು ಸಾಧ್ಯ. ಆರನೇದಾಗಿ ಅದು ಆಗಲೇಬೇಕು. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಓಕೆ, ಮತ್ತೆ ಆ, ನಾವು ಮೊದಲನೇದಾಗಿ ನಾವು ಇದರಲ್ಲಿ ಅನೇಕ ಕಾರ್ಯಗಳನ್ನು ಕಲಿತಾ ಇದ್ದೇವೆ. ದರ್ಶನದ ಮೇಲೆ ನಮ್ಮ ಒಂದು ಫೋಕಸ್ ಇರಬೇಕಾದ್ರೆ, ನಾವು ದರ್ಶನದ ಮೇಲೆ ಕೇಂದ್ರಿತರಾಗಿರಬೇಕಾದ್ರೆ ಮೊದಲನೇದಾಗಿ ನಮ್ಮ ಒಂದು ಗಿಫ್ಟ್ ಅನ್ನು, ನಮ್ಮ ತಲಾಂತನ್ನು ನಾವು ನಾವು ತಿಳಿದುಕೊಳ್ಳಬೇಕು. ಎರಡನೇದಾಗಿ ನಮ್ಮ ತಲಾಂತು, ನಮ್ಮ ಗಿಫ್ಟ್ ಮೇಲೆ ನಾವು ಭರವಸೆ ಇಡಬೇಕು, ನಂಬಿಕೆ ಇಡಬೇಕು. ಮೂರನೇದಾಗಿ ನಮ್ಮ ಗಿಫ್ಟ್ ಅಥವಾ ನಮ್ಮ ತಲಾಂತನ್ನು ನಾವು ಅಭಿವೃದ್ಧಿಗೊಳಿಸಬೇಕು. ಅಭಿವೃದ್ಧಿಗೊಳಿಸುತ್ತಾ ಇರುವಾಗ ನಮ್ಮ ಸೇವೆಯ ಬಗ್ಗೆ ನಾವು ಒಂದು ದರ್ಶನವನ್ನು ಕಾಣಬೇಕು. ಆ ದರ್ಶನವು ಯಾವ ರೀತಿ ಇರಬೇಕು ಎಂಬುದಾಗಿ ನಾವು ಓದಿದ್ದೆವು. ಓಕೆ, ಹಲ್ಲೆಲೂಯಾ. ನಾವು ಒಂದು ದರ್ಶನವನ್ನು ಪಡೆದುಕೊಳ್ಳಬೇಕು. ಆಮೇಲೆ ನೆಕ್ಸ್ಟ್ ಏನಿದೆ?
ಕೇವಲ ದೇವರು ಮಾತ್ರವೇ ಮಹಿಮೆಯನ್ನು ಪಡೆಯುವ ಹಾಗೆ ಯಾವುದಾದರೂ ಅತಿ ದೊಡ್ಡ ದೊಡ್ಡದನ್ನು ಪ್ರಯತ್ನಿಸಿರಿ.
ಹಾ, ಅತಿ ದೊಡ್ಡದನ್ನು ನಾವು ಪ್ರಯತ್ನಿಸಬೇಕು. ನೆಕ್ಸ್ಟ್ ನೆಕ್ಸ್ಟ್ ದರ್ಶನವನ್ನು ಪಡೆದ ಮೇಲೆ ಏನ್ ಮಾಡಬೇಕು? ಆ ಪ್ರಯತ್ನ ಮಾಡಬೇಕು. ಯಾವುದನ್ನು ಪ್ರಯತ್ನ ಮಾಡಬೇಕು? ನಮ್ಮ ನಮ್ಮಲ್ಲಿ ಆಗುವಂತ ಕಾರ್ಯನ ಮಾತ್ರ ನಾವು ಪ್ರಯತ್ನ ಮಾಡಬಾರ್ದು. ಅದನ್ನು ಮಾತ್ರ, ಅದು ಪ್ರಾರಂಭಕ್ಕೆ ಓಕೆ, ಆದರೆ ದರ್ಶನದಲ್ಲಿ ನಾವು ನೋಡುವಂತ ಕಾರ್ಯ ಏನಾಗಿರ್ಬೇಕಂದ್ರೆ ನಮ್ಮಲ್ಲಿ ಆಗದಂತ ಒಂದು ಕಾರ್ಯವನ್ನು ನಾವು ದೇವರು ನಮಗೆ ತೋರಿಸ್ತಾರೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಓಕೆ, ಸೊ ಆಗ ನಾವೇನ್ ಮಾಡ್ಬೇಕು? ನಾವು ದೇವರಿಗೋಸ್ಕರ ದೊಡ್ಡದಾದಂತ ಕಾರ್ಯವನ್ನು ಮಾಡುವುದಕ್ಕೆ ನಾವು ನಂಬಬೇಕು. ಯಾಕೆ? ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಕೊಡಲ್ಪಟ್ಟಿರುವ ಪ್ರಕಾರವಾಗಿ ದೇವರು ನಾವು ಕೇಳುವುದಕ್ಕಿಂತಲೂ ಬೇಡುವುದಕ್ಕಿಂತಲೂ ನಾವು ಕಲ್ಪನೆ ಮಾಡುವುದಕ್ಕಿಂತಲೂ ಹೆಚ್ಚಾಗಿ ಕಾರ್ಯ ಮಾಡುವ ದೇವರು ನಮ್ಮ ದೇವರಾಗಿದ್ದಾನೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಸೊ ಆಗ ನಾವು ದೇವರಿಗೋಸ್ಕರ ಏನನ್ನಾದರೂ ಮಾಡುವುದರಲ್ಲಿ ನಾವು ಪ್ರಯತ್ನಶೀಲರಾಗಿರ್ಬೇಕು. ದರ್ಶನದ ಬಗ್ಗೆ ನೀವು ಬರ್ಕೊಳ್ಳಿ, ಬರ್ಕೊಳ್ಳೋರು ಅಲ್ಲಿ ನೋಟ್ಸ್ ನಲ್ಲಿ ಇಲ್ಲದಿರುವಂತಹ ಒಂದು ವಿಷಯ ನಾನು ಹೇಳಿದ್ದೇನೆ. ದರ್ಶನವು ಇಂಗ್ಲಿಷ್ ನಲ್ಲಿ ಚೆನ್ನಾಗಿದೆ, ಅದು ಇಂಗ್ಲಿಷ್ ನಲ್ಲಿ ಈ ರೀತಿಯಾಗಿ ಬರುತ್ತೆ: vision is easy but not for the lazy. Vision is easy but not for the lazy. ಅಂದ್ರೆ ದರ್ಶನವು ಈಸಿ ಆಗಿರುತ್ತೆ, ಆದ್ರೆ ಅದು ಲೇಸಿ ಆಗಿರೋರಿಗೋಸ್ಕರ ಅಲ್ಲ. ಹಲ್ಲೆಲೂಯಾ. ಓಕೆ, ಅಂದ್ರೆ ದರ್ಶನ ಕಾಣೋದು ತುಂಬಾ ಈಸಿ, ಆದ್ರೆ ಅದರ ವಿಷಯವಾಗಿ ಏನು ಮಾಡದೆ ಸುಮ್ಮನೆ ಇದ್ಬಿಟ್ರೆ ಲೇಸಿಯಾಗಿ ಆ ದರ್ಶನವು ಏನು ಪ್ರಯೋಜನ ಇಲ್ಲ. ಹಲ್ಲೆಲೂಯಾ. ದರ್ಶನ ಕಾಣೋದು ಈಸಿ, ಆದ್ರೆ ಅದು ಲೇಸಿ ಅವರಿಗಲ್ಲ. ಅಂದ್ರೆ ಆ ಲೇಸಿ ಅನ್ನೋದನ್ನ ಕನ್ನಡದಲ್ಲಿ ಏನ್ ಹೇಳ್ಬೋದು?
ಆ?
ಸೋಮಾರಿ.
ಸೋಮಾರಿ. ಹಾ, ಓಕೆ, ಸೋಮಾರಿಗಳಿಗೋಸ್ಕರ ಅಲ್ಲ. ದರ್ಶನವು ಸುಲಭ, ಆದ್ರೆ ಅದು ಸೋಮಾರಿಗಳಿಗೋಸ್ಕರ ಅಲ್ಲ ಎಂಬುದಾಗಿ ಅದರ ಅರ್ಥ. ಸೊ ಆಗ ನಾವು ಏನ್ ಏನಕ್ಕೋಸ್ಕರ ನಾನು ಇದನ್ನ ಹೇಳ್ತಾ ಇದ್ದೇನೆ, ನಾವು ದರ್ಶನ ಕಂಡ ಮೇಲೆ ಅದರ ವಿಷಯವಾಗಿ ಏನನ್ನಾದರೂ ಮಾಡುವುದರಲ್ಲಿ ನಾವು ಮುಂದೆ ಹೋಗಬೇಕು, ಪ್ರಯತ್ನ ಮಾಡಬೇಕು. ಹಲ್ಲೆಲೂಯಾ, ಪ್ರಯತ್ನ ಮಾಡಬೇಕು.
Hallelujah.
ಓಕೆ, ಆ ಈಗ ನಾವು ಸ್ಟಾರ್ಟಿಂಗ್ ನಲ್ಲಿ ನಾನು ಹೇಳಿದ ನಿಮಗೆ ಹೇಳಿದ ಪ್ರಕಾರವಾಗಿ ಕ್ಯಾಂಪಸ್ ಕ್ರೂಸೈಡ್ ನ ಬಗ್ಗೆ ನಿಮಗೆ ಒಂದು ಉದಾಹರಣೆ ಹೇಳಿದೆ, ರೈಟ್? ಸೊ ಆಗ ಅವರು ದರ್ಶನವನ್ನು ಕಂಡರು, ದರ್ಶನವನ್ನು ಕಂಡರು. ಕ್ಯಾಂಪಸ್ ಕ್ರೂಸೈಡ್ ನ ಒಂದು ಸೇವೆಯನ್ನು ಪ್ರಾರಂಭ ಮಾಡಿದಂತ ಡಾಕ್ಟರ್ ಬಿಲ್ ಬ್ರೈಟ್ ಎಂಬುದಾಗಿ ಅವರು ಬೈಬಲ್ ಕಾಲೇಜಿನಲ್ಲಿ ಅಥವಾ ಇಂಥ ಒಂದು ತರಬೇತಿಯಲ್ಲಿ ಇದ್ದಾಗ ಅವರು ಏನೋ ಒಂದು ಆ ಒಂದು ನೋಟ್ಸ್ ಅನ್ನು ಯಾವುದನ್ನು ಓದ್ತಾ ಇದ್ರಂತೆ, ಸ್ಟಡಿ ಮಾಡ್ತಾ ಇದ್ರಂತೆ. ಆವಾಗ ದೇವರು ಸಡನ್ ಆಗಿ ಅವರಿಗೆ ಒಂದು ದರ್ಶನ ಕೊಟ್ಟು ದೇವರು ತೋರಿಸಿಕೊಟ್ರಂತೆ ಇಂಥ ಒಂದು ಸೇವೆಯ ವಿಷಯವಾಗಿ. ಓಕೆ, ಫಿಲ್ಮ್ ಮಿನಿಸ್ಟ್ರಿ ಈ ಒಂದು ಸೇವೆಯ ವಿಷಯವಾಗಿ ತೋರಿಸಿಕೊಟ್ರು. ಆಮೇಲೆ ಆ ಸೇವೆ ಅವರು ಪ್ರಾರಂಭ ಮಾಡಿದ್ದು, ಆ ಸೇವೆ ಈ ದಿನದಲ್ಲಿ ಇಷ್ಟೊಂದು ದೊಡ್ಡದಾಗಿರುವುದನ್ನು ನಾವು ಕಾಣುತ್ತೇವೆ.
Praise the Lord.
Hallelujah.
Hallelujah.
Okay, ಅವರು ಪ್ರಯತ್ನ ಮಾಡದೇ ಇದ್ದಿದ್ದರೆ ಆಗ್ತಾ ಇತ್ತಾ?
ಇಲ್ಲ.
ಇಲ್ಲ. ಸೊ ನಾವು ಮೊದಲನೇ ಹೆಜ್ಜೆ ಇಡಬೇಕು. ಆಗ ದೇವರು ನಮಗೋಸ್ಕರ ಹತ್ತು ಹೆಜ್ಜೆ ಇಡ್ತಾರೆ, ಹತ್ತಲ್ಲ ನೂರು ಹೆಜ್ಜೆ ಕೂಡ ಇಡ್ತಾರೆ.
Praise the Lord. Hallelujah.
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 ಆದ್ರೆ ನಾವೇನ್ ಮಾಡ್ತೀವಿ? ಸೋಮಾರಿಗಳಾಗಿರ್ತೀವಿ. ಒಂದು ಹೆಜ್ಜೆ ಇಡೋದಕ್ಕೋಸ್ಕರ ಕೂಡ ಸೋಮಾರಿಗಳಾಗಿರ್ತೀವಿ, ನಾವು ಮುಂದೆ ಹೋಗೋದಿಲ್ಲ. ಓಕೆ, ನಾವೇನ್ ಮಾಡ್ತೀವಿ? ಕುತ್ಕೊಂಡಿರೋ ಜಾಗದಲ್ಲೇ ಕೂತ್ಕೊಂಡು ನಾವು ಪ್ರೇಯರ್ ಮಾಡ್ತೀವಿ, ದೇವರೇ ಮೊದಲನೇ ಹೆಜ್ಜೆ ಇಡೋದಕ್ಕೋಸ್ಕರ ನನ್ನ ಕಾಲ್ನ ನೀನು ಎಳೆ ಸ್ವಾಮಿ, ಎಳೆ ಸ್ವಾಮಿ. ಓಕೆ, ಕೂತ್ಕೊಂಡಿರೋ ಜಾಗದಲ್ಲೇ ಅಲ್ಲೇ ಅಲ್ಲಿಂದಾನೇ ಎಳಿಬೇಕಂತೆ ದೇವರು ನಮ್ಮ ಕಾಲ್ನ. ಮೊದಲನೇ ಹೆಜ್ಜೆ ಇಡೋದಕ್ಕೋಸ್ಕರ ಕೂಡ ದೇವರು ಅದನ್ನು ಮಾಡೋದಿಲ್ಲ. ದೇವರು ಬಲವಂತ ಮಾಡುವ ದೇವರಲ್ಲ. ಓಕೆ, ನಾವು ನಾವೇನ್ ಮಾಡ್ಬೇಕಂದ್ರೆ, ನಾವು ಆರಾಮಾಗಿ ಕೂತಿರುವ ಸ್ಥಳದಿಂದ ನಾವು ಎಷ್ಟೇ ಆರಾಮಾಗಿದ್ರು ಏನೇ ಇದ್ರು ಕೂಡ ನಾವು ಪ್ರಾರ್ಥನೆ ಮಾಡಿ, ದೇವರೇ ನಾನು ಮೊದಲನೇ ಹೆಜ್ಜೆಯನ್ನು ನಾನು ಇಡುತ್ತೇನೆ ಸ್ವಾಮಿ, ಪ್ರಯತ್ನ ನಾನು ಮಾಡುವುದು ನಾನು ಮಾಡೇ ಮಾಡ್ತೇನೆ, ಯಾಕೆಂದ್ರೆ ನನಗೆ ಗೊತ್ತು ನಾನು ಪ್ರಯತ್ನ ಮಾಡಿದರೆ ಸಾಕು, ಮಿಕ್ಕಿದೆಲ್ಲ ನೀನು ನೋಡ್ಕೊಳ್ತೀಯ.
Praise the Lord.
Hallelujah ಎಂಬುದಾಗಿ ನಾವು ಕರ್ತನ ಬಲವನ್ನು ಪಡೆದುಕೊಂಡವರಾಗಿ ಮೊದಲನೇ ಹೆಜ್ಜೆಯನ್ನು ನಾವು ಇಟ್ಟರೆ ಸಾಕು, ದೇವರು ಆಮೇಲೆ ನಮ್ಮ ಕರವನ್ನು ಹಿಡ್ಕೊಂಡು ನಮ್ಮನ್ನು ಎಳ್ಕೊಂಡು ಹೋಗ್ತಾರೆ. ನಾವು ಆತನ ಜೊತೆಯಲ್ಲಿ ಓಡ್ ಹೋಗ್ತೇವೆ. ದೇವರಿಗೋಸ್ಕರ ಅದ್ಭುತವಾದ ಕಾರ್ಯಗಳನ್ನು ನಾವು ಮಾಡಿ ಮುಗಿಸ್ತೇವೆ.
Praise the Lord.
Hallelujah.
Hallelujah.
Okay, ದೇವರು ಖಂಡಿತವಾಗಿಯೂ ನಮಗೆ ಸಹಾಯ ಮಾಡೇ ಮಾಡ್ತಾರೆ. ಆಗ ಇನ್ನೊಂದು ಮಾತು, ಡಾಕ್ಟರ್ ಬಿಲ್ ಬ್ರೈಟ್ ಈ ಒಂದು ಕ್ಯಾಂಪಸ್ ಕ್ರೂಸೈಡ್ ನ ವಿಷಯವಾಗಿ ನಾನು ಆ ನೋಡ್ತಾ ಇದ್ದಾಗ ಅಥವಾ ಅವರ ವಿಷಯವಾಗಿ ನಾನು ಸ್ಟಡಿ ಮಾಡ್ತಾ ಇದ್ದಾಗ ಏನಾಯ್ತು ಅಂದ್ರೆ, ದೇವರು ನನಗೊಂದು ಮಾತು ತೋರಿಸಿಕೊಟ್ರು. ಅವರು ದರ್ಶನವನ್ನು ಕಂಡಂತ ಒಂದು ಸ್ಥಳ ಯಾವ್ದು ಹೇಳಿ? ತರಬೇತಿ ಪಡ್ಕೊಳ್ತಾ ಇದ್ದಂತ ಒಂದು ಸ್ಥಳದಲ್ಲಿ ಅವರು ದೇವರ ಕಾರ್ಯಗಳಲ್ಲಿ ವ್ಯಸ್ತರಾಗಿದ್ದರು. ಆಗ ಅವರು ದೇವರ ದರ್ಶನವನ್ನು ಪಡ್ಕೊಂಡ್ರು. ನಾವು ಲೋಕದ ಕಾರ್ಯಗಳಲ್ಲಿ ವ್ಯಸ್ತವಾಗಿ.